Bhuvaneshwari ತಾಯಿಗೆ ನಮಸ್ಕರಿಸ್ತಾ, ಇಂದು ನಗರದಲ್ಲಿ ನನಗೆ ನಗರ ಅಧ್ಯಕ್ಷನಾಗಿ ಕನ್ನಡ ಸೇನೆಯಲ್ಲಿ ನೇಮಕ ಮಾಡಿದ್ದಾರೆ ನೂತನವಾಗಿ. ನಮ್ಮ ರಾಜ್ಯಾಧ್ಯಕ್ಷರು ಕೆ ಕುಮಾರಣ್ಣ ಹಾಗೂ ನಮ್ಮ PC ರಾಜೇಗೌಡರು ಜಿಲ್ಲಾಧ್ಯಕ್ಷರ ನೇತೃತ್ವದಲ್ಲಿ ನಗರದ ಅಧ್ಯಕ್ಷ ಮಾಡಿದ್ದಾರೆ. ಹಾಗೆ ಇಲ್ಲಿ ನಮ್ಮ BK Sundaresh auto ನಿಲ್ದಾಣದಿಂದ ನಮ್ಮ ಅಧ್ಯಕ್ಷರಾದ ಆಟೋ ಅಧ್ಯಕ್ಷರಾದ ನಿಸಾರ್ ಅಹಮದ್ ಅವರು ಇಂದು ಸನ್ಮಾನ ಕಾರ್ಯಕ್ರಮ ಇಟ್ಕೊಂಡಿದ್ರು. ಅವರು ಪದಾಧಿಕಾರಿಗಳಿಗೂ ಇಲ್ಲಿ ಓಡಿಸುವಂಥ ಸದಸ್ಯರುಗಳಿಗೂ ನನ್ನ ಹೃತ್ಪೂರ್ವಕ ಧನ್ಯವಾದಗಳನ್ನು ತಿಳಿಸೋಕ್ಕೆ ಇಷ್ಟಪಡ್ತೀನಿ. ಹಾಗೆ ನಗರದಲ್ಲಿ ಏನೇ ಒಂದು ಕುಂದುಕೊರತೆ ಕಾರ್ಯಕ್ರಮ ಇದ್ರೂ, ಏನಾರ ಕುಂದುಕೊರತೆ ಯಾವ್ದಾರ ಸಮಸ್ಯೆ ಅಂತ ಬಂತು ಅಂದರೆ ನಾವು ಮುಂದೆ ಇರ್ತೀವಿ ಕನ್ನಡ ಸೇನೆಯಿಂದ. ಹಾಗಾಗ್ಬಿಟ್ಟು ಈ ಟೈಮಲ್ಲಿ ಇವರಿಗೆ ಧನ್ಯವಾದಗಳನ್ನು ತಿಳಿಸ್ತೀನಿ.
ನೂತನವಾಗಿ ಕನ್ನಡ ಸೇನೆ ನಗರ ಕನ್ನಡ ಸೇನೆಗೆ ನಮ್ಮ ಸತೀಶ್ ಅವರು ಆಯ್ಕೆ ಆಗಿದ್ದಾರೆ. ಅವ್ರಿಗೆ ತುಂಬ ನಗರ ಅಧ್ಯಕ್ಷ ಆಗಿದ್ದಾರೆ ನಮ್ಮ ಸತೀಶ್ ಅವರು. ನಮ್ಮ BK ಸುಂದರೇಶಿಂದ ನಾವು ಒಂದು ಸನ್ಮಾನ ಕಾರ್ಯಕ್ರಮ ಇಟ್ಕೊಂಡು ಇಡೀ ನಮ್ಮ ಆಟೋ ಚಾಲಕರೆಲ್ಲ, ಅದಕ್ಕೆ ಅವ್ರಿಗೆ ದೇವರು ಒಳ್ಳೆಯದು ಆಗಲಿ ಅಂತ ನಾನು ಈ ಸಂದರ್ಭದಲ್ಲಿ ಹೇಳೋಕ್ಕೆ ಇಷ್ಟಪಡ್ತೀನಿ. ಮತ್ತೆ ಏನಂದರೆ ನಮ್ಮ ಸತೀಶ್ ಅವರು ಸುಮಾರು ದಿನದಿಂದ ನಮ್ಮ ನಗರದಲ್ಲಿ ಆಟೋ ಓಡಿಸ್ತಾ ಇದ್ದಾರೆ. ನಾವು ನಗರದಲ್ಲೇ ನಾವು ಆಟೋ ಓಡಿಸ್ಕೊಂಡು ಜೀವನ ಮಾಡ್ತಾಯಿದ್ದೀವಿ. ಇವ್ರಿಗೇನು ಗೊತ್ತಾ, ದೇವರು ಇನ್ನೂ ಆಯಸ್ಸು ಅಂತಸ್ತು ಕೊಟ್ಟು ಮುಂದಿನ ದಿನಗಳಲ್ಲಿ ಅವರು ನಮ್ಮ ಕರ್ನಾಟಕ ಬಗ್ಗೆ ಆಗಲಿ, ಇಡೀ ಆಟೋದವ್ರ ಬಗ್ಗೆ ಆಗಲಿ, ಇಡೀ ಒಂದು ಒಳ್ಳೆಯ ಸಮಾಜ ಸೇವಕ ಮಾಡಲಿ ಅಂತ ನಾನು ಈ ಸಂದರ್ಭದಲ್ಲಿ ಹೇಳೋಕ್ಕೆ ಇಷ್ಟಪಡ್ತೀನಿ. ಮತ್ತೇನೆಂದರೆ ನಾವು ಕೆಲಸ ಈಗ ನಾವು ಮಾಡ್ತೀವಿ, ನಾವು ನಮಗೆ ದೇವರು ಮೆಚ್ಚಬೇಕು, ಜನಗಳು ಮೆಚ್ಚೋದು ಬೇಡ ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತೀನಿ. ಮತ್ತೇನೆಂದರೆ ನಮ್ಮ ಸತೀಶ್ ಅವರು ಯುವಕ ಯಂಗ್ಸ್ಟರ್, ಇನ್ನೂ ಇವರು ಮುಂದೆ ಇನ್ನೂ ಬೆಳೀಲಿ, ಮತ್ತೆ ಬೆಳೆದು ಮತ್ತೇನೆಂದರೆ ಇಡೀ ನಮ್ಮ ಇದರಲ್ಲಿ ಜಾತಿ ಧರ್ಮ ಮತ ಏನಿಲ್ಲ, ನಾವೆಲ್ಲ ಅಣ್ಣ ತಮ್ಮರು ಅಂತಾಗ ನಾವು ಒಂದು ಹೊಂದಾಣಿಕೆಯಿಂದ ಈ ನಮ್ಮ ಚಿಕ್ಕಮಂಗ್ಳೂರಿಂದನೇ ನಾವು ಸ್ಟಾರ್ಟ್ ಮಾಡ್ಬೇಕಂತ ಈ ಸಂದರ್ಭದಲ್ಲಿ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ನಮಸ್ಕಾರ.
Isiri Today, voice of democracy.